ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ NT Srinivas sir ಅವರೇ ಹಾಗೂ ವೇದಿಕೆಯ ಮೇಲೆ ಅಧಿಕಾರಿ ವರ್ಗದವರೇ ಹಾಗೂ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳೇ, ಎಲ್ಲ ಸರ್ಕಾರಿ ವರ್ಗದವರೇ ಹಾಗೂ ಈ ಕೂಡ್ಲಿಗಿಯಲ್ಲಿ ಊರಮ್ಮನ ಜಾತ್ರೆ ಸುಮಾರು 15 ವರ್ಷಗಳ ಕಾಲ ನಂತರವಾಗಿ ಜರುಗ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಜಾತ್ರೆ. ಹಿಂದೆ
ನಾಯಕನವರೇ, ಸರ್ವ ಅಧಿಕಾರಿ ವರ್ಗದವರೇ, ಈಗಿನ ತಾನೇ ಎಲ್ಲ ಅವರು ನಮ್ಮ ಶೋಭನ ಡಿಪಾರ್ಟ್ಮೆಂಟು ಭಾಳ ನೆಸಿಟಿ. ವಾರ್ಡ್ ವೈಸ್ ಇಬ್ಬರು ನೇಮಿಸಿದ್ನಪ್ಪ ಅಂದ್ರೆ ಭಾಳ 18 ವಾರ್ಡಿಗೆ ನೇಮಿಸಿದ್ನಪ್ಪ ಅಂದ್ರೆ ಭಾಳ ಒಳ್ಳೆಯದು. ಯಾರ್ಯಾರು ಬರ್ತಾರೆ, ಯಾರು ಹೋಗ್ತಾರೋ ಅಂದ್ರೆ ಚೆನ್ನಾಗಿ ಇದೆ. ಇದಕ್ಕಿಂತ ಏನು ಹೆಚ್ಚು ವಿಷಯ ತಿಳ್ಸಕ್ಕೆ ಬರೋಲ್ಲ. ಯಶಸ್ವಿ ನಮ್ಮ ಗುಳಲಕ್ಕಮ್ಮನ ಜಾತ್ರೆ, ಆಮೇಲೆ ಊರಮ್ಮನ ತೇರು ಜಾತ್ರೆ ಪರವಾಗಿ ತಾವೆಲ್ಲ ಯಶಸ್ವಿ.
ಶಾಸಕರಾಗ ಎಲ್ಲ ಹಿರಿಯ ಸ್ನೇಹಿತರು ಇದ್ದಾರೆ. ಎಲ್ಲ ಸಹಕಾರದಿಂದ ನಾನು ಮೂಲತಃ ಭಾಷಣಕಾರಲ್ಲ, ನಾವೇನು ಕಾರ್ಯರೂಪಕಾರರು ಅಷ್ಟೇ. ಈಗ ಎಲ್ಲರೂ ಹೇಳಿದ ಗುಳಲಕ್ಕಮ್ಮ ಜಾತ್ರೆ ಇದೆ, ಟ್ಯಾಂಕರ್ ನೀರು ಹೋಗ್ಬಿಡ್ತಾರೆ. ಅದಕ್ಕೆ ಅವತ್ತೊಂದಿನ ಊರಲ್ಲಿ ಕರೆಂಟ್ ಇಲ್ಲ ಪರವಾಗಿಲ್ಲ, ಹೊರಗಡೆ
1.5 ಕೋಟಿ ವೆಚ್ಚದಲ್ಲಿ ಆ ಗುಳಲಕ್ಕಮ್ಮನ ಖುಷಿ ಆಗ್ತಾಳೆ, ಗುಳಲಕ್ಕಮ್ಮನ ಹೊತ್ಕೊಂಡು ಹೋಗೋಂಥ ಪೂಜಾರಿ ಖುಷಿ ಆಗ್ತಾನೆ, ಆ ಹಿಂದೆ ಹೋಗ್ತಕ್ಕಂಥ ಭಕ್ತರು ಕೂಡ ಎಲ್ಲ ಕೂಡ ಖುಷಿ ಆಗ್ತೀವಿ. ಯಾಕಂದ್ರೆ ಅಂಥ ಸುಂದರವಾಗಿರ್ತಕ್ಕಂಥ ರಸ್ತೆಯನ್ನ ಮಾನ್ಯ ಶಾಸಕರು ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಅದು ಇನ್ನು ಯಾರು ಕೂಡ ಬಹಳ ಜನ ರಸ್ತೆ ನೋಡಿಲ್ಲ. ಆ ದೇವತೆಯಿಂದ ಹೋಗ್ಬೇಕಾದ್ರೆ ನಿಜವಾಗ್ಲೂ ಕೂಡ ನಮ್ಮ ಶಾಸಕರು ಕೂಡ ಒಂದು ಹೆಸರು ಬಂದೇ ಬರ್ತದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಹೆಸರು ಬರಲಿ ಅಂತ ಅವ್ರು ಮಾಡಿಲ್ಲ, ಅಭಿವೃದ್ಧಿ ಮಾಡ್ಕೊಂತ ಮಾಡ್ಯಾರ. ಆದರೆ ಆ ರಸ್ತೆಯನ್ನು ನಾವು ಆ ಚರಂಡಿಯನ್ನು ನೋಡಿದ ಮೇಲೆ ಎಂಥ ಸುಂದರವಾಗಿರ್ತಕ್ಕಂಥ ರಸ್ತೆ ಮಾಡಿದ್ರಪ್ಪ, ಒಳ್ಳೇದು ಮಾಡಲಿ ದೇವರು ಅಂತೇಳಿ ಆ ದೇವರಿಗೆ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋಂಥ ಒಂದು ಸಂದರ್ಭ ಕೂಡ ಸೃಷ್ಟಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಿ ಮತ್ತು ಈ ಊರಿನ ಒಬ್ಬ ದೈವಸ್ಥರನ್ನಾಗಿ ನಿಮ್ಮಲ್ಲಿ ಒಂದೆರಡು ಮತ್ತೊಮ್ಮೆ ಎರಡು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಯಾರನ್ನೇ ಮನವೊಲಿಸೋದು, ಯಾರನ್ನೇ ಮೇಲೆ ಎತ್ತೋದು ಇವೆಲ್ಲ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ನಮ್ಮ ಜಾತ್ರೆ, ನಮ್ಮ ಜಾತ್ರೆ ಆಗಿರೋದ್ರಿಂದ.
ಜಾತ್ರೆಗೂ ಆಡಳಿತಾಧಿಕಾರಿ ನಾನೇ, ಅದು ಕೂಡ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡುತ್ತೆ. ಅದು ಎಲ್ಲರ ಗಮನಕ್ಕೂ ಇರಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನಮ್ಮ ಸೌಭಾಗ್ಯ, 12 ವರ್ಷ ಆದ್ಮೇಲೆ ಜಾತ್ರೆ ನಡೀತಿದೆ. ಆ ಟೈಮಲ್ಲಿ ನಾವು ತಹಶೀಲ್ದಾರ್ DYSP ಆಗಿರೋದು ಒಂದು ಅದೃಷ್ಟ ಅಂತ ತಿಳ್ಕೊತೀನಿ. ವಿಧಿ ವಿಧಾನಗಳು ಏನಿದಾವಲ್ಲ ಅದಕ್ಕೆ ಯಾವುದೇ ಅಡಚಣೆ ಆಗ್ಲಾರ್ದೆ ನಡ್ಸ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ತಗೋತೀನಿ. ಏನ್ ಟೈಮ್ ಏನಿದೆ ನಿಮ್ದು ವಿಧಿ ವಿಧಾನದ್ದು, ನೀವೇನ್ ಟೈಮಿಂಗ್ಸ್ ಕೊಡ್ತೀರಿ ಅದ್ರ ಪ್ರಕಾರ ಮಾಡ್ಕೊಡೋ ಜವಾಬ್ದಾರಿ ನಂದು ಮತ್ತೆ ನಮ್ಮ ತಾಲೂಕು ಆಡಳಿತದ್ದು ಅಂತ ಹೇಳ್ತೀನಿ. ಹಂಗಾಗಿ ಎಲೆಕ್ಟ್ರಿಸಿಟಿದು ಅಂತ ಹೇಳಿದ್ರಿ, ನಾನು AW ಅವ್ರ ಹತ್ರ ಮಾತಾಡಿ ಅದು ಸಂಪೂರ್ಣ ಜವಾಬ್ದಾರಿ ತಾಲೂಕು ಆಡಳಿತನ ವಹಿಸ್ಕೊಳ್ಳುತ್ತೆ ಎಲೆಕ್ಟ್ರಿಸಿಟಿದು ಕೂಡ, ಅವ್ರ ಜೊತೆ ಎಲ್ಲ ಮಾತಾಡಿ. ಆಮೇಲೆ ಡ್ರಿಂಕಿಂಗ್ ವಾಟರ್ದು ಮುನ್ಸಿಪಾಲಿಟಿ ಅವ್ರು ಅರೇಂಜ್ ಮಾಡ್ತಾರೆ, ಬಟ್ ಎಲ್ಲರೂ ಡಿಪಾರ್ಟ್ಮೆಂಟ್ ಅವ್ರು ಅರೇಂಜ್ ಮಾಡಿದ್ರು ಕೂಡ I will be held responsible for anything, because ನಾನೇ ಆಡಳಿತಾಧಿಕಾರಿ ಇರೋದ್ರಿಂದ. ಸೊ ಏನಾದರೂ ಕುಂದು ಕೊರತೆಗಳು ಇದ್ರೆ ನನ್ನ ಗಮನಕ್ಕೆ ತಗೊಂಬರ್ರಿ ಅಂತ ಹೇಳ್ತೀನಿ.
ಸರ್ ಏನು ಸೂಚನೆ ಸಲಹೆ ಕೊಡ್ತಾರೆ, ಅವ್ರು ಏನು ಅರೇಂಜ್ಮೆಂಟ್ಸ್ ಮಾಡ್ತಾರೆ, ಅದನ್ನ ನಾನು ಸರ್ ಇಬ್ರು ಸೇರಿ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತೀವಿ. ಮತ್ತೆ ನಮ್ಮ ತಾಲೂಕ್ ಪಂಚಾಯತಿ ಅವರು ಕೂಡ ಇದಕ್ಕೆ ಸಹಕಾರ ಕೊಡ್ತಾರೆ ಅಂತ ಹೇಳ್ಕೊತೀನಿ. Thank you.
ಮೊದಲನೇದಾಗಿ ಎಕ್ಸೈಸ್ ಬ್ಯಾನ್ ಬಗ್ಗೆ, ಮದ್ಯ ಬ್ಯಾನ್ ಬಗ್ಗೆ ನಾವು ನಾಳೆ 22ನೇ ತಾರೀಕು ಸಾಯಂಕಾಲ 6 ಗಂಟೆಯಿಂದ 24ನೇ ತಾರೀಕು ಬೆಳಿಗ್ಗೆ 6 ಗಂಟೆವರೆಗೆ ಬ್ಯಾನ್ ಮಾಡಿ ಅಂತ ಹೇಳ್ಬಿಟ್ಟು ನಾವು SP ಅವರಿಗೆ ಪತ್ರ ಕಳಿಸ್ಕೊಟ್ಟಿದ್ವಿ. ಅದನ್ನು ಫಾಲೋ ಅಪ್ ಮಾಡಿ ಎಕ್ಸೈಸ್ ಬ್ಯಾನ್ ಏನಿದೆ ಖಂಡಿತ ಅದನ್ನು ಮಾಡ್ತೀವಿ. ಎರಡನೇದು ಬಂದೋಬಸ್ತ್ ವಿಚಾರವಾಗಿ ನಾವೆಲ್ಲ ಚೆಕ್ ಪೋಸ್ಟ್ಗಳನ್ನು ಕೂಡ ಎಲ್ಲ ಸಿಬ್ಬಂದಿ ನೇಮಕ ಮಾಡ್ಕೊಳ್ಳಿಕ್ಕೆ ನಾವು PSI inspector ನಾವೆಲ್ಲ ಡಿಸ್ಕಷನ್ ಮಾಡಿದ್ದೀವಿ. ಎಲ್ಲ ಕಡೆ ಚೆಕ್ ಪೋಸ್ಟ್ಗಳು ಇದೆ ಸಿಟಿಗೆ, ಅದೆಲ್ಲ ಚೆಕ್ ಪೋಸ್ಟ್ಗಳು ಹಾಕೊಳ್ತೀವಿ. ಮತ್ತೆ ಏನು ವಾರ್ಡ್ಗಳಿದ್ದಾವೆ, ಇಂಪಾರ್ಟೆಂಟ್ ಏನು ಪ್ಲೇಸಸ್ ಇದೆ ಹೊರಡುತ್ತೆ, ಆ ಟೈಮಲ್ಲಿ ಏನು ಮನೆಯಿಂದ ಎಲ್ಲ ಜನ ಹೋಗ್ತಾರೆ, ಅದು ಹೋದಾದ ನಂತರ ಏನು ಯಾರು ಅಲ್ಲಿ ಓಡಾಡ್ತಾರೆ ಅವ್ರದೆಲ್ಲ ನಾವು ಮೊಬೈಲ್ ಆಯಿತು ಅಥವಾ ನಮ್ಮಲ್ಲಿ ಬಾಡಿ ವಾರ್ನ್ ಕ್ಯಾಮ್ರಾ ಅಂತಿದೆ, ಅದರಲ್ಲಿ ರೆಕಾರ್ಡಿಂಗ್ ಕೂಡ ಮಾಡ್ಕೊಳ್ಳಿಕ್ಕೆ ನಾವು ಮಾಡ್ತಾ ಇದ್ದೀವಿ. ಅದು ಅನ್ಯತಾ ಭಾವಿಸಬಾರ್ದು. ಯಾಕಂದ್ರೆ ಅವ್ರದ್ದು ಮನೆಯಲ್ಲಿ ಮತ್ತೊಂದಲ್ಲಿ ಅಂತ ಹೇಳಿ ವಿಚಾರ ಮಾಡೋದ್ರ ಜೊತೆಗೆ ಅವ್ರದ್ದು ರೆಕಾರ್ಡಿಂಗ್ ಕೂಡ ಮಾಡ್ಕೊಳ್ಳಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅದರ ಜೊತೆಗೆ ಒಂದು ಮೂರು ಕಾರ್ಯಕ್ರಮದ ಬಗ್ಗೆ ನಾವು ಹೇಳೋದಾದ್ರೆ, ಒಂದು ಆಮೇಲೆ ಟಗರು ಕಾಳಗ ಮತ್ತೆ ಕುಸ್ತಿ, ಇವುಗಳ ಬಗ್ಗೆ.
ಇವತ್ತು ಸೊ ಇಲ್ಲಿ ಬಹಳ ನಾವು ಮಾರ್ಗದರ್ಶನದ ಕೊರತೆಯಿಂದ ಸ್ವಲ್ಪ ದಾರಿ ತಪ್ಪಿದ್ದೀವಿ. ಇನ್ನು ಮೇಲೆ ತಮ್ಮೆಲ್ಲರ ಸಲಹೆ ಸಹಕಾರದೊಂದಿಗೆ, ನಮ್ಮ ಒಂದು ಆಶಯದೊಂದಿಗೆ, ನಿಮ್ಮೆಲ್ಲರ ಒಳ್ಳೆ ಸಹಕಾರದೊಂದಿಗೆ ಖಂಡಿತ ಆ ಒಂದು ಕಿಡಿಗೇಡಿಗಳು ಮತ್ತೆ ಇನ್ನು ಒಂದು ಏನು ಕೆಟ್ಟ ಕೆಟ್ಟ ಕೆಲವು ಅಭಿಪ್ರಾಯಗಳಿಗೆ ಸಾಧಿಸೋಕೆ ಎಲ್ಲರೂ ಪ್ರಯತ್ನ ಮಾಡೋದು. ಸೊ ಮೊದಲನೇದು. ಮತ್ತೆ ಯಾಕೆ ಈ ದೇವರುಗಳು, ಜಾತ್ರೆಗಳು, ಹಬ್ಬಗಳು, ಈ ತೇರು ಮಾಡ್ತೀವಿ ಅಂತಂದ್ರೆ ಇದೇ ರೀತಿ ಐಕ್ಯತೆ, ಇದರಿಂದ ಎಲ್ಲ ಒಂದು ಐಕ್ಯತೆ, ಅದರಿಂದ ಎಲ್ಲ ಮಾಡೋಂಥದ್ದು ಇದು ಒಂದು ತುಂಬಾ ಒಳ್ಳೆ ಆಚರಣೆಗಳು. ಸೊ ಅದು ವಿಶೇಷವಾಗಿ ನಾವು ಕೂಡ್ಲಿಗಿ ಊರಮ್ಮ ಈಗ 15 ವರ್ಷ ಆದ್ಮೇಲೆ ಮಾಡೋಂಥದ್ದು. ಈಗ ಮತ್ತೆ ಕೋವಿಡ್ ಬಂದಾಗ್ಲಿಂದ ಮತ್ತೆ ಎಲೆಕ್ಷನ್ಗಳಿಂದ ಕಾರಣಾಂತರಗಳಿಂದ ಮುಂದಕ್ಕೆ ಹೋಗ್ತಾ ಇದ್ವು ಎಲ್ಲ ಜಾತ್ರೆಗಳ ಹಬ್ಬಗಳು. ಈಗ ವಿಶೇಷವಾಗಿ ತುಂಬಾ ಎಲ್ಲರೂ ಸೇರಿ ಒಟ್ಟಿಗೆ ಒಂದು ಅತ್ಯಂತ ವಿಜೃಂಭಣೆಯಿಂದ ಮಾಡೋದಕ್ಕೆ ತಾವೆಲ್ಲರೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದು ಇದಕ್ಕೆಲ್ಲ ವಿಚಾರಗಳನ್ನ, ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಿದ್ರೆ ನಿಜವಾಗ್ಲೂ ಸಂತೋಷಕರ ವಿಷಯ. ಮತ್ತೆ ಅದೇ ರೀತಿ ಈಗ ನಮ್ಮ ಮಹೇಶನ್ ಕೂಡ ಹೇಳ್ತಾ ಇದ್ರು, 20 ವರ್ಷದಿಂದ 30 ವರ್ಷದಿಂದ ಅವ್ರಿದ್ದಾಗ ಹಿಂಗಿರ್ತಿತ್ತು, ಹಿಂಗೆ ಅವ್ರ ಮುಂದಾಳತ್ವ ವಹಿಸಿದ್ರು ಅಂತ ಹೇಳಿ. ಈಗ ಏನಾಗಿದೆ ಅಂದ್ರೆ ಕೆಲವು ಥಿಂಗ್ಸ್ ಈಗ ನಮ್ಮ ಮಕ್ಕಳಿಗೆ, ನಮ್ಗೆ, ನಮ್ಮ ತಂದೆಯವ್ರಿಗೆ ಮೂರ್ ಜನರೇಷನ್ ಇದು.
ಅದು ನಮ್ ಕಂಟ್ರೋಲ್ ಅಲ್ಲಿ ಇರಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ನಮ್ಮ ಬಾಲ್ಯ ಹೆಂಗಿತ್ತಂತೇಳಿ ನಮ್ಮ ಮಕ್ಕಳ ಮೇಲೆ ಹೇರ್ಬಾರ್ದು. ನಮ್ಮ ತಂದೆ ಬಾಲ್ಯ ಹೆಂಗಿತ್ತಂತೇಳಿ ನಾವು ಇದು ಮಾಡಕ್ ಹೋಗ್ಬಾರ್ದು. ಕೆಲವು ಬದಲಾವಣೆ ಜಗದ ನಿಯಮ. ಸೊ ಜನರೇಷನ್ ಚೇಂಜ್ ಇಂದ ಈಗ ಮೊಬೈಲ್ ಅಲ್ಲಿ ಆಗಿರ್ಬೋದು, ಈಸಿ ಆಕ್ಸೆಸ್ ಆಗಿರ್ಬೋದು. ಈಗ ನಾನೇ ನಮ್ಮೂರಲ್ಲಿ ಏನಾದ್ರು ಪೊಲೀಸ್ ಜೀಪ್ ಬುಲೆಟ್ ಕೇಳಿಸಿದ್ರೆ ಗುಡ್ಡಕ್ಕೆ ಓಡೋಗ್ತಿದ್ವಿ ಹೆದರ್ಕೊಂಡು ಪೊಲೀಸ್ ಬಂದ್ರೆ. ಆ ತರ ವಾತಾವರಣ ಇತ್ತು. ಒಂದು PC ಬಂದ್ರೆ ಅವಾಗಲೇ ಕೋಲ್ ಇಟ್ಕೊಂಡು ಬರೋರು, ಮತ್ತೆ ಹೊಡಿತಾರಂತ ಗೊತ್ತಿತ್ತು. ಊರಲ್ಲಿ ಯಾರು ಬಾಗಿಲು ಹಾಕೊಂಡಿರೋದು, ಬಾಗಿಲು ತೆಗಿತಿರ್ಲಿಲ್ಲ. ಇಲ್ಲ ಅಂದ್ರೆ ಗಂಡಸರಂತ ಓಡೋಗ್ಬಿಡೋದು, ಹೆಂಗಸರೇ ಇರೋದು. ಪೊಲೀಸರು ಬಂದ್ರೆ ಆ ಒಂದು ಪರಿಸ್ಥಿತಿ ಇತ್ತು ಹಳ್ಳಿಗಳಲ್ಲಿ. ಈಗ ನಿಂದೇನು ನೀನೇನು ಅರ್ಥ ಆಯ್ತಾ? ಎಲ್ಲ ಈಗ ಸ್ಟೇಷನ್ಗೆ ಬಂದು ಗಲಾಟೆ ಮಾಡೋಂಥ ಪರಿಸ್ಥಿತಿ ಇದೆ. ಇಲ್ಲ ಇದಿಲ್ಲ ಅಂದ್ರೆ ಸಂವಿಧಾನದ ಶಕ್ತಿ ಗೊತ್ತಾಗಿದೆ ಅದು ಬೇಸಿಕಲಿ. ಅದಕ್ಕೋಸ್ಕರ ನಾವು ಅದ್ರಿಂದ ಸೊ ಕೆಲವು ಥಿಂಗ್ಸ್ ಆಗ ಹೆಂಗಿತ್ತು.
ನೀವು ಎಲ್ಲಿದ್ರಿ ರಾಮಚಂದ್ರ, ನೀವು ಇದರ ಈಗ ಎಲ್ಲಾದ್ರೂ ಈಗಾಗಲೇ ನಾವು ಇರಂಗೆ ಅದಕ್ಕೆ ಒಂದು ಸಹಾಯವಾಣಿ ತೆಗಿಬೇಕು. ಅದನ್ನ ಹೇಳ್ತೀನಿ ನಾನು, ಸಹಾಯವಾಣಿ ಒಂದು ಹೇಳ್ತೀನಿ. ಸೊ ಇದ್ರದ್ದು ಮತ್ತೆ ಅವಶ್ಯಕತೆ ಇರೋ ಕಡೆ ನಮ್ಮ PRD Mallikarjun sir ಎಲ್ಲೆಲ್ಲ ಎಲ್ಲಾದ್ರೂ ಸ್ವಲ್ಪ ಎಮರ್ಜೆನ್ಸಿಗೆ ಟ್ರೈನ್ ಬೇಕು, ಎಲ್ಲಾದ್ರೂ ಸ್ವಲ್ಪ CC ಬೇಕು ಅಂತೇಳಿ ನಂಗೆ ಸರ್ ಈ ಬಗ್ಗೆ ಜೆಸ್ಕಾಂ ಇಲಾಖೆದು ಮತ್ತೆ ನಮ್ಮ.